ಕಾಲಕಾಲಕ್ಕೆ ನೀಡಿ ಬೆಳೆಸಿದೆ.
ಹ್ಮ್.
ಆ ಮಕ್ಕಳೇ ಇವರು, ಕುಶ ಲವ ಎನ್ನುವುದಾಗಿ.
ಹ? ನನ್ನ
ಅವರಿಗೆ ಜನ್ಮ ನೀಡಿದಂತಹ ಆ ಹೆಣ್ಣು ಬೇರಾರು ಅಲ್ಲ, ನಿನ್ನ ಮಡದಿ ಸೀತೆ.
ಯಾರು? ನನ್ನ ಸೀತೆಯ ಮಕ್ಕಳು, ನನ್ನ ಮಕ್ಕಳು.
ಹೌದು, ಸೀತೆಯಿಂದ ನಿನಗೆ ಜನಿಸಿದಂತಹ ಮಕ್ಕಳು ಇವರು.
ಮಕ್ಕಳೇ, ಹೇಳಿ ಮಕ್ಕಳೇ. ಸ್ವಾಮಿ,
ಚಂದವಾಯ್ತು ಮುನಿಯೇ ನಿಮ್ಮ ಸಂದರ್ಶನದೊಳನಗೆ, ಚಂದವಾಯ್ತು ಮುನಿಯೇ ನಿಮ್ಮ ಸಂದರ್ಶನದೊಳನಗೆ, ಕಾಂತರನ್ನು ಕೊಟ್ಟ ಕರುಣಿ ಎಂದು ಬಳಿವೆ ನಿಮಗೆ. ಓ.
ಧನ್ಯ ಸ್ವಾಮಿ, ನನ್ನ ಹೆಂಡತಿ ಸೀತೆಗೆ ಆಶ್ರಯವನ್ನ ಕೊಟ್ಟು ಇಂತಹ ಒಳ್ಳೆಯ ಮಕ್ಕಳನ್ನ ಪಡೆಯುವಂತೆ ಮಾಡಿದಿರಿ.
ಹ. ಹ್ಮ್.
ಧನ್ಯನಾಗಿದ್ದೇನೆ, ಧನ್ಯನಾಗಿದ್ದೇನೆ ಸ್ವಾಮಿ.
ಹ. ಹ್ಮ್.
ಹಾಗಿದ್ರೆ ನಮ್ಮವರೆಲ್ಲ ಎಚ್ಚರದಿಂದಿದ್ದಾರೆ.
ಹೌದು.
ಎಲ್ಲವರು ನಿಷ್ಠಾವಂತರಾದ ಕಾರಣ ನಿಮ್ಮಿಂದ ಬದುಕಲ್ಪಟ್ಟರು.
ಹ.
ಸ್ವಾಮಿ, ಅವರನ್ನು ನಮ್ಮ ಮಕ್ಕಳನ್ನು ಕರ್ಕೊಂಡು ಅಯೋಧ್ಯೆಗೆ ಹೋಗ್ಬೋದಾ?
ಹ. ಈಗಲ್ಲ,
ಹಾ.
ಇಂದಲ್ಲ ನಾಳೆ ಅಯೋಧ್ಯೆಗೆ ಹೋದಂತಹ ನೀನು ಸಭೆಯನ್ನ ಸೇರಿಸಬೇಕು.
ಆ. ಓಹೋ.
ಆ ಸಭೆಗೆ ಸೀತೆಯನ್ನು ಹಾಗೂ ಈ ಇಬ್ಬರು ಮಕ್ಕಳನ್ನ ಕರೆದುಕೊಂಡು ನಾನೇ ಬರ್ತೇನೆ.
ಆ. ಆ.
ಕಾರಣ ಏನು ಹೇಳು?
ಏನು?
ತುಂಬಿದಂತಹ ಸಭೆಯ ಮಧ್ಯದಲ್ಲಿ ನೀನು ಸೀತೆಯನ್ನು ತೊರೆದವನು.
ಹಾ ಹಾ ಹಾ.
ಈಗ ಒಮ್ಮಿಂದೊಮ್ಮೆಲೆ ಇವರನ್ನ ಕರೆದುಕೊಂಡು ಬಂದೆ ಅಂತ ಆದ್ರೆ ಲೋಕ ಮತ್ತೊಂದು ರೀತಿಯಲ್ಲಿ ಆಡ್ತದೆ.
ಆ. ನೋಡಿ, ನಿಜವಾಗಿ ನನ್ನನ್ನು ಎಚ್ಚರಿಸಿದ್ರಿ ನೀವು.
ಹಾಗಾಗಿ
ಒಂದು ಸಭೆಯಲ್ಲಿ ನಾನು ಅವಳನ್ನ ಕಾಡಿಗಟ್ಟಿದವ, ಮತ್ತೆ ಸ್ವೀಕಾರ ಮಾಡಬೇಕಿದ್ರೆ ಸಭೆಯೇ ಏರ್ಪಡಬೇಕು.
ಹೌದು, ಸಭೆಯಲ್ಲಿಯೇ ಆಗಬೇಕು.
ಆದೀತು ಸ್ವಾಮಿ.
ಹಾಗಾಗಿ ನಾಳೆ ಸಭೆಯನ್ನ ಸೇರಿಸು, ಅವರೊಂದಿಗೆ ನಾನು ಸಭೆಗೆ ಬರ್ತೇನೆ.
ಆ. ನಮೋ ನಮಃ.
ಶುಭವಾಗಲಿ.
ಕಳೆದ 2-3 ವರ್ಷಗಳಿಂದ.